ಟೈಮು ಏಳು ನಲ್ವತ್ತಾಗೈತಿ. ಸಿದ್ದು ಹೋದ ಸ್ಕೂಲಿಗೆ. ಸೊ ನಂದು ಆಲ್ಮೋಸ್ಟ್ ಎಲ್ಲ ಕ್ಲೀನಿಂಗ್ ಅಂತೂ ಆಗೇತಿ. ಇನ್ನು ಕವರ್ಗಳು ಹಾಕ್ಬೇಕು. ಕಿಚನ್ನಾಗ ಒಂದು ಸ್ವಲ್ಪ ಬಾಕ್ಸ್ಗಳದಾವ, ಇನ್ನೂ ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಅಷ್ಟು ಬಿಟ್ಟರೆ ಎಲ್ಲ ದಸರಾ ಕ್ಲೀನಿಂಗ್ ಅಂತೂ ಮುಗ್ದಂಗೆ ಆಯ್ತು. ಭಾಳ ಸತಿ ಶೇರ್ ಮಾಡ್ಕೊಂಡಿಲ್ಲ, ಹಿಂಗಾಗಿ ಏನು ಡೀಟೇಲಾಗಿ ಶೇರ್ ಮಾಡ್ಕೊಂಡಿಲ್ಲ. ಸೊ ಈಗ ಬಾಕಿ ಕೆಲಸ ಎಲ್ಲ ಮಾಡ್ಕೋತೀನಿ. ಮಾಡಿಕೊಂಡು ಮತ್ತು ಯೋಗ ಕ್ಲಾಸ್ ಐತಿ. ಸೊ ಎಂಟರಿಂದ ಒಂಬತ್ತು ಹೋಗ್ಲ, ಒಂಬತ್ತರಿಂದ ಹತ್ತು ಹೋಗ್ಲ ಯೋಚನೆ ಮಾಡಕತ್ತೀನಿ. ಬೇಗ ಹೋಗಿ ಬಂದ್ರೆ ಮತ್ತೆ ಬೇರೆ ಕೆಲಸನೂ ಆಗ್ತೈತಲ್ಲ. ಹತ್ತು ಒಂಬತ್ತರಿಂದ ಹತ್ತು ಹೋದ್ರೆ ಮನೆಗೆ ಬರಾಗ ಹತ್ತು ಹದಿನೈದು, ಹತ್ತು ಇಪ್ಪತ್ತಾಗ್ಬಿಡ್ತೈತಿ. ಸೊ ನೋಡ್ತೀನಿ, ಹೊರಗೂ ಹೋಗಬೇಕು ಅಂತ ಅಂದ್ಕೊಂಡಿನಿ. ಮತ್ತು ಇವತ್ತು ಒಂದು ಸ್ವಲ್ಪ ಮಧ್ಯಾಹ್ನ ಬಿರಿಯಾನಿ ಮಾಡಬೇಕು ಅಂತ ಅಂದ್ಕೊಂಡೀವಿ. ಗೊತ್ತಿಲ್ಲ, ಇನ್ನೂ ತಂದಿಲ್ಲ. ಯಾಕಂದರೆ ಕಿಚನ್ ಕೆಲಸ ಒಂದು ಸ್ವಲ್ಪ ಉಳ್ಕೊಳತ್ತಲ್ಲ, ಇನ್ನೊಂದು ಸತಿ ಮತ್ತೆ ಇನ್ನು ಹತ್ತು ಹನ್ನೆರಡು ದಿನ ಮಾಡೋಂಗಿಲ್ಲ ಅಂದ್ಬಿಟ್ಟು ಸಿದ್ದು ಮಧ್ಯಾಹ್ನ ಮಾಡ್ತೀನಿ ಮಮ್ಮಿ ಅಂತ ಕೇಳಾಕತ್ತಿದ್ದ. ಸೊ ಸ್ವಲ್ಪ ತಗೊಂಡು ಬಂದು ಬಿರಿಯಾನಿ ಮಾಡಬೇಕು ಅಂತ ಅಂದ್ಕೊಂಡೀನಿ. ನೋಡ್ಬೇಕಿನ್ನು ನಾನು ಮಧ್ಯಾಹ್ನದ ರೂಟೀನ್ ಹೆಂಗೆ ಹೆಂಗೈತೋ ಗೊತ್ತಿಲ್ಲ. ಯಾಕಂತಂದ್ರೆ ಯೋಗ ಕ್ಲಾಸ್ ಹೋಗಿ ಬಂದಮೇಲೆ ಕ್ಲೀನಿಂಗ್ ಎಲ್ಲ ಮಾಡ್ಕೋಬೇಕು. ಜಸ್ಟ್ ಈಗ ಒಂದು ಸ್ವಲ್ಪ ಚಹಾ ಕುಡಿತೀನಿ. ಒಂದೇ ಸತಿಗೆ ಬಿಡೋಕ್ಕಾಗಂಗಿಲ್ಲ ರೀ, ಖರೆ ಹೇಳ್ಬೇಕಂದ್ರೆ ಚಹಾನ ಬಿಡ್ರಿ ಅಂತ ಹೇಳ್ತಾರೆ ಕ್ಲಾಸ್ನಾಗ, ಚಹಾ ಕುಡಿಬೇಡ್ರಿ ಅಂತ. ಸೊ ಸ್ವಲ್ಪ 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 ಕಡಿಮೆ ಮಾಡ್ಕೊಂಡು ಬರಾಕತ್ತೀನಿ. ಸೊ ಟೀ ಕುಡಿದು ಟೀ ಕುಡ್ಕೊಂಡು ಮಾರ್ನಿಂಗ್ ಎಲ್ಲ ರೂಟೀನ್ ಮುಗಿಸ್ಕೊತೀನಿ. ಡಬ್ಬ ಎಲ್ಲ ಖಾಲಿ ಮಾಡಿ ಇಟ್ಕೊತೀನಿ. ಸೊ ಮಧ್ಯಾಹ್ನ ತಿಕ್ಕೊಂಡ್ರಾತು ಅಂತ. ಸೊ ಸೊ ಸ್ವಲ್ಪ ಎಷ್ಟೆಷ್ಟು ಆಕತ್ತೋ ಅಷ್ಟಷ್ಟು ಇವತ್ತು ಮಾಡ್ಕೊತೀನಿ. ಸೊ ಬಿರಿಯಾನಿ ಮಾಡಿದ್ವಿ ಅಂತಂದ್ರೆ ಅದು ಸ್ವಲ್ಪ ಶೇರ್ ಮಾಡ್ಕೋತೀನಿ. ಯಾಕಂದ್ರೆ ಸಿದ್ದಿನ ಸಲುವಾಗಿ ಸ್ವಲ್ಪ ಮಾಡಬೇಕು ಅಂತ ಅಂದ್ಕೊಂಡಿನಿ. ಯಾಕಂದರೆ ಧೀರಜನೂ ಇಲ್ಲ, ನಾವು ಮೂರು ಜನ ಇದ್ದೀವಿ. ಮತ್ತು ಮಧ್ಯಾಹ್ನಕ್ಕೆ ಮತ್ತು ಸಾಯಂಕಾಲಕ್ಕೆ ಸ್ವಲ್ಪ ಆದ್ರೆ ಸಾಕಾಗ್ತತಿ. ಸೊ ನೋಡ್ತೀನಿ ಅಂತಂದ್ರೆ ಶೇರ್ ಮಾಡ್ಕೊತೀನಿ, ಇಲ್ಲಾಂದ್ರೆ ಮತ್ತೆ ಮತ್ತು ಅದು ವ್ಲಾಗ್ ಅಂತೂ ಕಂಟಿನ್ಯೂ ಇರ್ತೈತಿ. ಸೊ ಪಟ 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 ಕೆಲಸ ಮಾಡ್ಕೋತೀನಿ. ಟೈಮು ಏಳು ನಲ್ವತ್ತಾಗೈತಿ. ಸಿದ್ದು ಹೋದ ಸ್ಕೂಲಿಗೆ. ಸೊ ನಂದು ಆಲ್ಮೋಸ್ಟ್ ಎಲ್ಲ ಕ್ಲೀನಿಂಗ್ ಅಂತೂ ಆಗೇತಿ. ಇನ್ನು ಕವರ್ಗಳು ಹಾಕ್ಬೇಕು. ಕಿಚನ್ನಾಗ ಒಂದು ಸ್ವಲ್ಪ ಬಾಕ್ಸ್ಗಳದಾವ, ಇನ್ನೂ ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಅಷ್ಟು ಬಿಟ್ಟರೆ ಎಲ್ಲ ದಸರಾ ಕ್ಲೀನಿಂಗ್ ಅಂತೂ ಮುಗ್ದಂಗೆ ಆಯ್ತು. ಭಾಳ ಸತಿ ಶೇರ್ ಮಾಡ್ಕೊಂಡಿಲ್ಲ, ಹಿಂಗಾಗಿ ಏನು ಡೀಟೇಲಾಗಿ ಶೇರ್ ಮಾಡ್ಕೊಂಡಿಲ್ಲ. ಸೊ ಈಗ ಬಾಕಿ ಕೆಲಸ ಎಲ್ಲ ಮಾಡ್ಕೋತೀನಿ. ಮಾಡಿಕೊಂಡು ಮತ್ತು ಯೋಗ ಕ್ಲಾಸ್ ಐತಿ. ಸೊ ಎಂಟರಿಂದ ಒಂಬತ್ತು ಹೋಗ್ಲ, ಒಂಬತ್ತರಿಂದ ಹತ್ತು ಹೋಗ್ಲ ಯೋಚನೆ ಮಾಡಕತ್ತೀನಿ.
ಬೇಗ ಹೋಗಿ ಬಂದರೆ ಮತ್ತೆ ಬೇರೆ ಕೆಲಸನೂ ಆಗ್ತೈತಲ್ಲ. ಹತ್ತು ಒಂಬತ್ತರಿಂದ ಹತ್ತು ಹೋದ್ರೆ ಮನೆಗೆ ಬರಾಗ ಹತ್ತು ಹದಿನೈದು ಹತ್ತು ಇಪ್ಪತ್ತಾಗ್ಬಿಡ್ತೈತಿ. ಸೊ ನೋಡ್ತೀನಿ, ಹೊರಗೂ ಹೋಗಬೇಕು ಅಂತ ಅಂದ್ಕೊಂಡೀನಿ. ಮತ್ತು ಇವತ್ತು ಒಂದು ಸ್ವಲ್ಪ ಮಧ್ಯಾಹ್ನ ಬಿರಿಯಾನಿ ಮಾಡಬೇಕು ಅಂತ ಅಂದ್ಕೊಂಡೀವಿ, ಗೊತ್ತಿಲ್ಲ, ಇನ್ನೂ ತಂದಿಲ್ಲ. ಯಾಕಂದರೆ ಕಿಚನ್ ಕೆಲಸ ಒಂದು ಸ್ವಲ್ಪ ಉಳ್ಕೊಳತ್ತಲ್ಲ, ಇನ್ನೊಂದು ಸತಿ ಮತ್ತೆ ಇನ್ನು ಹತ್ತು ಹನ್ನೆರಡು ದಿನ ಮಾಡೋಂಗಿಲ್ಲ ಅಂದ್ಬಿಟ್ಟು ಸಿದ್ದು ಮಧ್ಯಾಹ್ನ ಮಾಡ್ತೀರಿ ಮಮ್ಮಿ ಅಂತ ಕೇಳಾಕತ್ತಿದ್ದ. ಸೊ ಸ್ವಲ್ಪ ತಗೊಂಡು ಬಂದು ಬಿರಿಯಾನಿ ಮಾಡಬೇಕು ಅಂತ ಅಂದ್ಕೊಂಡೀನಿ. ನೋಡ್ಬೇಕಿನ್ನು ನಾನು ಮಧ್ಯಾಹ್ನದ ರೂಟೀನ್ ಹೆಂಗೆ ಹೆಂಗೈತೋ ಗೊತ್ತಿಲ್ಲ. ಯಾಕಂತಂದ್ರೆ ಯೋಗ ಕ್ಲಾಸ್ ಹೋಗಿ ಬಂದಮೇಲೆ ಕ್ಲೀನಿಂಗ್ ಎಲ್ಲ ಮಾಡ್ಕೋಬೇಕು. ಜಸ್ಟ್ ಈಗ ಒಂದು ಸ್ವಲ್ಪ ಚಹಾ ಕುಡಿತೀನಿ. ಒಂದೇ ಸತಿಗೆ ಬಿಡೋಕ್ಕಾಗಂಗಿಲ್ಲ ರೀ, ಖರೆ ಹೇಳ್ಬೇಕಂದ್ರೆ ಚಹಾನ ಬಿಡ್ರಿ ಅಂತ ಹೇಳ್ತಾರೆ ಕ್ಲಾಸ್ನಾಗ, ಚಹಾ ಕುಡಿಬೇಡ್ರಿ ಅಂತ. ಸೊ ಸ್ವಲ್ಪ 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 ಕಡಿಮೆ ಮಾಡ್ಕೊಂಡು ಬರಾಕತ್ತೀನಿ. ಸೊ ಟೀ ಕುಡಿದು ಟೀ ಕುಡ್ಕೊಂಡು ಮಾರ್ನಿಂಗ್ ಎಲ್ಲ ರೂಟೀನ್ ಮುಗಿಸ್ಕೊತೀನಿ. ಡಬ್ಬ ಎಲ್ಲ ಖಾಲಿ ಮಾಡಿ ಇಟ್ಕೋತೀನಿ. ಸೊ ಮಧ್ಯಾಹ್ನ ತಿಕ್ಕೊಂಡ್ರಾತು ಅಂತ. ಸೊ ಸೊ ಸ್ವಲ್ಪ ಎಷ್ಟೆಷ್ಟು ಆಕತ್ತೋ ಅಷ್ಟಷ್ಟು ಇವತ್ತು ಮಾಡ್ಕೋತೀನಿ. ಸೊ ಬಿರಿಯಾನಿ ಮಾಡಿದ್ವಿ ಅಂತಂದ್ರೆ ಅದು ಸ್ವಲ್ಪ ಶೇರ್ ಮಾಡ್ಕೋತೀನಿ. ಯಾಕಂದ್ರೆ ಸಿದ್ದಿನ ಸಲುವಾಗಿ ಸ್ವಲ್ಪ ಮಾಡಬೇಕು ಅಂತ ಅಂದ್ಕೊಂಡಿನಿ. ಯಾಕಂದರೆ ಧೀರಜನೂ ಇಲ್ಲ, ನಾವು ಮೂರು ಜನ ಇದ್ದೀವಿ. ಮತ್ತು ಮಧ್ಯಾಹ್ನಕ್ಕೆ ಮತ್ತು ಸಾಯಂಕಾಲಕ್ಕೆ ಸ್ವಲ್ಪ ಆದ್ರೆ ಸಾಕಾಗ್ತತಿ. ಸೊ ನೋಡ್ತೀನಿ ಅಂತಂದ್ರೆ ಶೇರ್ ಮಾಡ್ಕೊತೀನಿ, ಇಲ್ಲಾಂದ್ರೆ ಮತ್ತೆ ಮತ್ತು ಅದು ವ್ಲಾಗ್ ಅಂತೂ ಕಂಟಿನ್ಯೂ ಇರ್ತೈತಿ. ಸೊ ಪಟ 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 ಕೆಲಸ ಮಾಡ್ಕೋತೀನಿ. ಯೋಗ ಕ್ಲಾಸಿಂದ ಬಂದೆ ನೋಡ್ರಿ, ಟೈಮ್ ಆಗಲೇ ಹತ್ತು ಕಾಲಾಗೈತಿ. ಹೆಂಗಂದ್ರೆ ಒಂದು ಹತ್ತು ಹದಿನೈದು ನಿಮಿಷ ಹೆಚ್ಚು ಕಮ್ಮಿ ಆಗೇ ಬರ್ತೈತಿ. ಸೊ ಏನು ಮಾಡ್ತೀನಿ ಅಂದ್ರೆ ಅವಿಷ್ಟು ಡಬ್ಬ ತಿಕ್ಕೊಂಡು ಸ್ನಾನ ಪೂಜೆ ಮಾಡ್ಕೊಂಬರ್ತೀನಿ. ಮತ್ತು ನಾಳೆ ಉಳ್ದಿದ್ದೆಲ್ಲ ಕೆಲಸ ಮಾಡೋಕೆ ಅನುಕೂಲ ಆಗ್ತೈತಲ್ಲ. ಇವತ್ತು ಸ್ವಲ್ಪ ನಾನ್ ವೆಜ್ ಮಾಡಿಬಿಟ್ನಿ ಅಂದರೆ ನಾಳೆಲ್ಲ ಬೆಡ್ಶೀಟು ಅವೆಲ್ಲ ತೆಗಿಬೇಕಲ್ಲ. ಸೊ ಅದು ಒಂದು ಸ್ವಲ್ಪ ಮಾಡ್ಕೊಳ್ಳೋದು ಐತಿ. ಸೊ ಇವತ್ತು ಲಾಸ್ಟ್ ಚಿಕನ್ ಮಾಡಿದ್ರಾತು ಅಂತ ಅಂದ್ಕೊಂಡು ಸ್ವಲ್ಪ ತೊಂಬರಕ್ಕೆ ಹೇಳಿ ನಮ್ಮ ಮನೆಯವರಿಗೆ ಮಧ್ಯಾಹ್ನ ತೊಗೊಂಬರ್ತೀನಿ ಅಂತ ಹೇಳ್ಯಾರ. ಸೊ ಅವ್ರು ಬರ್ರಾಗ ನಾನು ಅದಿಷ್ಟು ಕಿಚನ್ ಕ್ಲೀನ್ ಮಾಡಿಕೊಂಡು ಮೇಲೆ ಏನೋ ಸಣ್ಣ ಸಣ್ಣ ಬಾಕ್ಸ್ಗಳಿರ್ತಾವಲ್ಲ ರೀ ಮಸಾಲ ಅವೆಲ್ಲ, ಅವನು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋದು ಐತಿ. ಸೊ ನಾಳೆ ಒಂದು ಸ್ವಲ್ಪ ಮಾಡ್ಕೊತೀನಿ. ಇವತ್ತು ನಾಳೆ ಅಂದರೆ ಎಲ್ಲ ಫುಲ್ ಕ್ಲೀನಿಂಗ್ ಆಗಿಬಿಡ್ತೈತಿ. ಇವು ನಮ್ಮ ಮನ್ಯಾಗ ಹೆಂಗಂದ್ರೆ ಗ್ಲಾಸ್ಗಳು ಕ್ಲೀನ್ ಮಾಡ್ಕೊಳ್ಳೋದು ಒಂದು ಫುಲ್ ಡೇ ಹೋಗ್ತೈತಿ. ಇವೆಲ್ಲ ಧೂಳು ತೆಗೆಯೋದು, ಗ್ಲಾಸ್ ಕ್ಲೀನ್ ಮಾಡ್ಕೊಳ್ಳೋದು ಇದು ಲೇಟ್ ಆಗ್ತೈತಿ. ಸೊ ಅದು ಮುಗತ್ತಲ್ಲ, ಅದು ಒಂದಿಷ್ಟು ಮುಗಿದಂತೂ ಫಿಫ್ಟಿ ಪರ್ಸೆಂಟ್ ಕೆಲಸ ಮುಗ್ದಂಗೆ ಆಗ್ತೈತಿ. ಇನ್ನು ಮೇನ್ ಬಾಕ್ಸ್ಗಳೆಲ್ಲ ಮುಂದೆ ಮುಂದೆ ಒರೆಸ್ಕೊಳ್ಳೋದು ಅದಾವೆ, ಆಮೇಲೆ ಫ್ರಿಜ್ಜೆಲ್ಲ ಒರೆಸ್ಕೊಳ್ಳೋದೈತಿ. ಇದೇನು ನಾನು ಮಷಿನ್ಗೆ ಹಾಕ್ಕೊಂಡು ಬೇಗ ಬೇಗ ಮಾಡಿದ್ನಂದ್ರೂ ಆಗ್ತೈತಿ. ಸೊ ಈ ರೀತಿ ನಡ್ದೈತಿ. ಸೊ ನೋಡ್ತೀನಿ ಮಧ್ಯಾಹ್ನ ಚಿಕನ್ ಎಷ್ಟೊತ್ತಿಗೆ ತರ್ತಾರೆ ಗೊತ್ತಿಲ್ಲ. ಮನೆಯವರು ಸ್ವಲ್ಪ ಮಸಾಲೆ ಎಲ್ಲ ನನ್ನ ಕೆಲಸ ಮುಗಿಸ್ಕೊಂಡು ನಂದೆಲ್ಲ ನಾಷ್ಟ ಅದೆಲ್ಲ ಮುಗಿಸ್ಕೊಂಡು ಮಸಾಲೆ ತೆಗೆದು ಇಡ್ತೀನಿ. ಯಾಕಂದರೆ ಸಿದ್ದುನು ಎರಡೂವರೆಗೆ ಬರ್ತಾನಲ್ಲ, ಸೊ ನಡಿತೈತಿ ಆರಾಮಾಗಿ ಮಾಡಿದ್ರೆ ಆತು ಒಂದು. ಮಧ್ಯಾಹ್ನ ಮಾಡಿದರೆ ಇನ್ನೇನು ಸಾಯಂಕಾಲನೂ ತಿಂದ್ಬಿಡ್ತಾನೆ ಅವನು. ಹೀಗಾಗಿ ನೀವು ಬರೋ ಮುಂದೆ ತೊಗೊಂಬರ್ರಿ ಅಂತ ಹೇಳೀನಿ. ಸೊ ಮತ್ತೆ ಇನ್ನೊಂದು ಹತ್ತು ಹನ್ನೆರಡು ದಿನನೇ ಆಗ್ತೈತಲ್ರಿ, ತಿನ್ನಂಗಿಲ್ಲ. ಹೀಗಾಗಿ ಇವತ್ತು ಮಾಡಿ ಮಮ್ಮಿ ಅಂತ ಹೇಳಿದ್ದ.
ಸೊ ಹೀಗಾಗಿ ಒಂದು ಸ್ವಲ್ಪ ಚಿಕನ್ ಬಿರಿಯಾನಿ, ಒಂದು ಸ್ವಲ್ಪ ಬಾಸುಮತಿ ರೈಸನು ಇತ್ತು. ಸೊ ಹೀಗಾಗಿ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊತೀನಿ. ಫಸ್ಟ್ ಅದಿಷ್ಟು ಪಾತ್ರೆ ಎಲ್ಲ ಕ್ಲೀನ್ ಮಾಡಿಕೊಂಡು, ಕಿಚನ್ ಕ್ಲೀನ್ ಮಾಡಿಕೊಂಡು ಮತ್ತು ಹಂಗೆ ಬಿರಿಯಾನಿದು ನೋಡ್ತೀನಿ ಎಷ್ಟೆಷ್ಟು ಏನೇನು ಶೇರ್ ಮಾಡ್ಕೊಳ್ಳೋದಕ್ಕತ್ತಲ್ಲ ಶೇರ್ ಮಾಡ್ಕೋತೀನಿ. ನೋಡೋಣ ಇವತ್ತಿನ ದಿನ ಹೆಂಗೆ ಹೆಂಗೆ ಹೋಗ್ತತಿ ಅಂತ. ಸೊ ನಡೀರಿ, ನಾನು ಪಟ ಪಟ ಈಗ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೋತೀನಿ. ಒಂದು ಸೈಡು ನಾನು ಕ್ಲೀನಿಂಗ್ ಒಳಗೆ ಭಾಳ ಬ್ಯುಸಿ ಇದ್ದೆ, ಮತ್ತು ನಮ್ಮ ಮನೆಯವರು ಒಂದು ಸೈಡು ಬಿರಿಯಾನಿ ಮಾಡಾಕತ್ತಾರ ನೋಡಿರಿ. ಮಧ್ಯಾಹ್ನ ಊಟಕ್ಕೆ ಟೈಮ್ ಆಗಾಕತ್ತಿತ್ತು. ಸೊ ಸಿದ್ದುನು ಬರ್ತಾನಲ್ರಿ, ಹೀಗಾಗಿ ಬಿರಿಯಾನಿಗೆ ಸ್ವಲ್ಪ ಟೈಮ್ ತೊಗೋತತಿ, ಹೀಗಾಗಿ ಅವ್ರಿಗೆ ಮಾಡಕ್ಕೆ ಹೇಳಿದ್ದೆ. ಒಂದು ಸೈಡ್ ಅನ್ನಕ್ಕೆ ಇಟ್ಟು ಕೊಟ್ಟಿದ್ದೆ, ಒಂದು ಸೈಡು ಒಗ್ಗರಣೆ ಹಾಕ್ಕೊಳಕತ್ತಾರ ನೋಡಿರಿ. ಈರುಳ್ಳಿ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ ಅವರ ಹೆಚ್ಕೊಂಡ್ರೆ ಸ್ವಲ್ಪ ಮಸಾಲೆ ಎಲ್ಲ ರುಬ್ಬಿಕೊಟ್ಟಿದ್ದೆ ನಾನು. ಸೊ ಎಣ್ಣೆ ಮತ್ತು ಬಟರು ಅವ್ರ ಪದ್ಧತಿ ಒಳಗೆ ಮಾಡಕತ್ತಾರೆ. ಭಾಳ ಮಸ್ತ್ ಅಂದ್ರೆ ಮಸ್ತ್ ಮಾಡ್ತಾರೆ, ಟೇಸ್ಟಿ ಮಾಡ್ತಾರೆ. ಸೊ ನನಗೆ ನಡು ನಡುವು ನಾನು ಟೈಮ್ ತೊಗೊಂಡು ಸೊ ಸ್ವಲ್ಪ ಕ್ಲಿಪ್ಸನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೀನಿ. ಸೊ ಈಗ ಒಗ್ಗರಣೆಗೆ ಈರುಳ್ಳಿ ಮತ್ತು ಟೊಮೆಟೊ ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ರಿ ಅಂತ ಹೇಳಕತ್ತಿದ್ದೆ ನಾನು. ಸೊ ಎಲ್ಲ ಮಾಡಾಕತ್ತಾರ. ಒಂದು ಸೈಡು ಟಿ ವಿನೂ ಆನ್ ಇತ್ತಲ್ರಿ, ಹಿಂಗಾಗಿ ನಾನು ಮತ್ತು ವಾಯ್ಸ್ ಕೊಡಬೇಕಾಗ್ತತಿ. ಸೊ ಈರುಳ್ಳಿ ಫ್ರೈ ಕ್ಲೀನಾಗಿ ಫ್ರೈ ಆದಮೇಲೆ ಮತ್ತು ಇದಕ್ಕೆ ಟೊಮೆಟೊ ಮತ್ತು ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕ್ಕೊಳಕತ್ತಾರ. ಆಲ್ರೆಡಿ ಈ ಕಡೆ ಬಾಸುಮತಿ ರೈಸನ್ನು ಕುದಿಯೋಕೆ ಇಟ್ಕೊಂಡಿದ್ದೆ ನಾನು. ಸ್ವಲ್ಪ ಜಾಸ್ತಿ ಬೇಕಿತ್ತು, ಹೀಗಾಗಿ ನಾನು ಕ್ವಾಂಟಿಟಿ ಜಾಸ್ತಿ ಮಾಡಾಕತ್ತೀನಿ ರೀ. ಮಸಾಲೆ ಅಂದರೆ ನಾನು ಭಾಳ ಸತಿ ಶೇರ್ ಮಾಡ್ಕೊಂಡಿನಿ ಬಿರಿಯಾನಿ, ಅದಕ್ಕೆ ಸ್ವಲ್ಪ ಚಕ್ಕಿ ಲವಂಗ ಎಲ್ಲ ಈ ರೀತಿ ನಾನು ಮನ್ಯಾಗಿನ ಮಸಾಲೆನ ರುಬ್ಬಾಕೊಂಡಿರ್ತೀನಿ. ಮತ್ತು ಅದ್ರ ಜೊತೆಗೆ ಪುದೀನ ಮತ್ತು ಕೊತ್ತಂಬರಿ ಎಲ್ಲನೂ ರುಬ್ಕೊಂಡಿರ್ತೀನಲ್ಲ, ಅದನ್ನು ಪೇಸ್ಟ್ ಹಾಕ್ಕೊಳಕತ್ತಾರೆ ನೋಡಿರಿ. ಒಂದು ಸೈಡ್ ಅನ್ನ ಮಾಡ್ಕೊಂಬಿಟ್ವಿ ಅಂದರೆ ಭಾಳ ಈಸಿ ಆಗ್ತತಿ. ಸ್ವಲ್ಪ ದಮ್ಮಿಗೆ ಬಿಟ್ಟು ಬೇಯಿಸೋದು ಒಂದಿಷ್ಟು ಲೇಟ್ ಆಗ್ತತಿ. ಮತ್ತೇನಿಲ್ಲ, ಚಿಕನ್ ನಾನು ಒಂದು ಅರ್ಧ ಕೆ ಜಿ ತೊಗೊಂಬಂದಿದ್ದೆಲ್ಲ ಆಗಲೇ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೆ ರೀ ಬೆಳಿಗ್ಗೆ. ಸಿಂಪಲಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಅರ್ಶಿಣ ಪುಡಿ, ಒಂದು ಸ್ವಲ್ಪ ಮೊಸರು ಇಷ್ಟ ಹಚ್ಚ ಇಷ್ಟ ಹಚ್ಚಿ ನಾನು ಮ್ಯಾರಿನೇಟ್ ಮಾಡಿಟ್ಟಿದ್ದೆ. ಸ್ವಲ್ಪ ಖಾರದ ಪುಡಿ ಇಷ್ಟು ಹಾಕ್ಕೊಂಡು ನಾನು ಮ್ಯಾರಿನೇಟ್ ಮಾಡಿಟ್ಟಿದ್ದೆ. ಒಂದು ಅರ್ಧ ಕೆ ಜಿ ಮಾಡೋದಷ್ಟೇ ಇತ್ತು ರೀ, ಭಾಳ ಏನು ಇದ್ದಿದ್ದಿಲ್ಲ. ಅಂದರೆ ರೈಸ್ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಮಾಡೋದಿತ್ತು. ಸೊ ಈಗೆಲ್ಲ ಆದಮೇಲೆ ದಮ್ಮಿಗೆ ಬಿಟ್ಟು ಇಟ್ಟಾರೆ ನೋಡಿರಿ. ಮಸ್ತ್ ಅಂದ್ರೆ ಮಸ್ತಾಗಿತ್ತು. ನಡುವಿನ ಕ್ಲಿಪ್ಸ್ ತೊಗೊಳಕನ ಆಗಲಿಲ್ಲ. ಸೊ ಸಿದ್ದು ಬರೋ ಟೈಮನ ಆಗಿಬಿಟ್ಟಿತ್ತಲ್ರಿ, ಹೀಗಾಗಿ ನೋಡಿರಿ ಫೈನಲಾಗಿ ಚಿಕನ್ ದಮ್ ಬಿರಿಯಾ ಬಿರಿಯಾನಿ ರೆಡಿ ಆಯಿತು. ನಮ್ಮ ಮನೆಯವ್ರು ಮಾಡಿದ್ದು. ಸೊ ಹೆಂಗೆ ಅನ್ನಿಸ್ತು ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ಪೂರ್ತಿ ಶೂಟ್ ಮಾಡಲಿಲ್ಲ ರೀ, ಯಾಕಂದ್ರೆ ಭಾಳ ಭಾಳ ಅಂದ್ರೆ ಭಾಳ ಗಡಿಬಿಡಿ ಆಗಾಕತ್ಬಿಟ್ಟಿತ್ತು. ಫೈನಲಾಗಿ ಸಿದ್ದು ಬರೋ ಟೈಮಿಗೆ ನೋಡಿರಿ ಬಿರಿಯಾನಿ ರೆಡಿ ಆಯಿತು. ಮಸ್ತಾಗಿ ಟಿ ವಿ ಹಚ್ಕೊಂಡು ಅವ್ರ ಪಪ್ಪ ಮಾಡಿದ ಬಿರಿಯಾನಿ ಎಂಜಾಯ್ ಮಾಡಕತ್ತ ನೋಡಿರಿ. ಚಲೋ ಆಗಿತ್ತು ಅಂತ ಅನ್ನಕತ್ತಿದ್ದ. ಟಿ ವಿ ಆನ್ ಮಾಡಿದ್ನಲ್ರಿ, ಕೇಳಂಗಿಲ್ಲ ರೀ ಹುಡುಗರು. ಅವ್ನು ಬಂದ ತಕ್ಷಣ ಒಂದು ಸ್ವಲ್ಪ ಹೊತ್ತು ಟಿ ವಿ ನೋಡಲೇಬೇಕು ಅವನು. ಹೀಗಾಗಿ ಮತ್ತು ಕ್ಲಾಸು ಅವು ಇರ್ತಾವೆ, ಹೋಮ್ವರ್ಕ್ ಇರ್ತಾವೆ. ಬಟ್ ಅವ್ನಿಗೆ ಒಂದು ಅರ್ಧ ತಾಸು ಟಿ ವಿ ನೋಡೋಕೆ ಬಿಟ್ವಿ ಅಂತಂದ್ರೆ ಆರಾಮಾಗಿ ತನ್ನ ತಾನು ಕೆಲಸ ಮಾಡ್ಕೊತಾನೆ. ಅವನದು ಎಲ್ಲ ಊಟ ಮುಗೀತು. ನಾನು ಹಂಗಾರೆ ಊಟ ಮಾಡಿದ್ರಾತು ಅಂತ ಅಡುಗೆ ಮನೆಗೆ ಬಂದು ನೋಡಿರಿ. ಚಲೋ ಆಗಿತ್ತು ಖರೆ ಹೇಳ್ಬೇಕಂದ್ರೆ ಬಿರಿಯಾನಿ. ಸೊ ನಮ್ಮ ಮನೆಯವರು ಊಟ ಮಾಡಿದರು, ಸಿದ್ದುನೂ ಊಟ ಮಾಡಿದ. ಇನ್ನೂ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಐತೆ ನೋಡಿರಿ. ಸೊ ನಾನು ಊಟ ಮಾಡ್ತೀನಿ, ಯಾಕಂದ್ರೆ ಭಾಳ ಅಂದ್ರೆ ಭಾಳ ಲೇಟ್ ಆಗಿಬಿಟ್ಟಿತ್ತು ಖರೆ ಹೇಳ್ಬೇಕಂದ್ರೆ ಇವತ್ತು. ಸೊ ನಾನು ಊಟ ಮಾಡ್ತೀನಿ. ಊಟ ಆದಮೇಲೆ ಮತ್ತು ನಮ್ಮ ಸಿದ್ದು ಒಂದು ಪಾರ್ಸೆಲ್ ಬಂದರೆ ಅದನ್ನು ತೋರಿಸ್ತೀನಿ ಅಂದ. ಸೊ ಅದನ್ನು ನಾನು ಊಟ ಮಾಡಿ ಅದನ್ನ ಶೇರ್ ಮಾಡ್ಕೊಂಡಿನಿ. ಏನು ಮಾಡ್ಯಾನ ಗೊತ್ತಿಲ್ಲ.
ಏನದು?
ಇವತ್ತು ನಂದು ಹೊಸದ ಆರ್ಮ್ ವಾರ್ಮರ್ಸ್ ಬಂದೈತಿ. ನಾವು ಪಾರ್ಸಲಿಂದ ತೊಗೊಂಡಿದ್ವಿ. ಈಗ ಅನ್ಬಾಕ್ಸಿಂಗ್ ಮಾಡೋಣ. ಹ್ಞೂ ಓಕೆ.
ಹ್ಞೂ ನೀಟಿಗೆ ನೀಟಿಗೆ ಎಲ್ಲಿ? ಹ್ಞೂ, ಚೆನ್ನಾಗೈತೆ ನನ್ನ ಪ್ಯಾಕಿಂಗ್. ಓಕೆ. ಹ್ಞೂ ಹ್ಞೂ ಆಟ ಆಡ್ ಮುಂದೆ ಹಾಕೊಳ್ಳೋದು ಏನದು?
ಸೈಕ್ಲಿಂಗ್.
ಸೈಕ್ಲಿಂಗ್. ಓಕೆ. ಅಮೆಝಾನ್ ಮಾಡಿದ್ದೀನ? ಹ್ಞೂ
ಮೀಶೋ.
ಮಗು ಅಚ್ಚ. ಹ್ಞೂ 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 ಹ್ಯಾಂಡ್ ಫುಲ್ ಕವರ್ ಆಕತನ?
ಹ್ಞೂ
ಸೈಜ್ ದೊಡ್ಡವ ಅದಾವ ಬರ್ತಾವ. ಹಾಂ, ಓಹೋ, ಹಿಂಗೇನ ಇದು?
ಹ್ಞೂ ಇದಕ್ಕೆ
ಹ್ಞೂ, ಎಸ್.
ಓಕೆ ಓಕೆ ಅಚ್ಚಿ ಸರ್ ಹೋಲ್ ಹೋಲ್.
ಹ್ಞೂ ಹ್ಞೂ ಕೆಳಗೆ ತೋರಿಸಲ್ಲ. ಎಸ್, ಎರಡು ಕೈ ಹಿಂಗೆ. ಗುಡ್. ಹ್ಞೂ ಫುಲ್ ಕೈ ತುಂಬ ಇರ್ತಾವ ನಾವು. ಹ್ಞೂ ಟೀಕ್ ಕುಸ್. ಹ್ಞೂ ಬಾವಾಗ ತೋರ್ಸೋರು. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Thank you.